ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopakshatriya. Welcome to Roopakshatriya YouTube vlogs. ಇವತ್ತು ನಾವು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ.
ಅಪ್ಪನ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಕೋಡಳ್ಳಿ ತೋಟದ ಹತ್ರ ಬಂದಿದ್ದೀವಿ. ಆ್ಯಂಡ್ ಅಪ್ಪ ಆ ಕಡೆ ಹೂವು ಏನೋ ಕಿತ್ತಾ ಇದ್ದಾರೆ. ಆ್ಯಂಡ್ ಫಂಕ್ಷನ್ ಬಂದ್ಬಿಟ್ಟು ನಮ್ಮ ಸುಜಾತ ಅವರ ಅವರ ಮೈದ್ನನ ಮಗಳದು ಚೌಲಕರ್ಮ ಫಂಕ್ಷನ್ ಇದೆ. ಸೊ ಎಲ್ಲ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ನೋಡಿ ಆ ಕಡೆ ಇದ್ದಾರೆ ಅಪ್ಪ.
ನಾವು ತೋಟಕ್ಕೆ ಹೋಗೋಷ್ಟರಲ್ಲಿ ಅಪ್ಪ ಮಳ್ಳೆ ಕಿತ್ತಾ ಇದ್ರು. ಸೊ ಹಾಗೆ ನನ್ನ ತಮ್ಮ ಹಾಗೆ ಎಲ್ಲ ಹೋಗಿ ಅಪ್ಪನಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇನ್ನೇನು ಅಪ್ಪನ ರೆಡಿ ಮಾಡಿಸಿ ಕರ್ಕೊಂಡು ಹೋಗಬೇಕು. ಆ್ಯಂಡ್ ಇದೇ ನೋಡಿ ಮಳ್ಳೆ ಗಿಡ.
ಆ್ಯಂಡ್ ಈಗ ಅಪ್ಪ ಹೋಗಿದ್ದಾರೆ ರೆಡಿ ಆಗೋದಕ್ಕೆ. ರೆಡಿಯಾಗಿ ಕರ್ಕೊಂಡು ಹೋಗ್ತಾ ಇರೋದೇ. ನಿನ್ನೆ ಅಕ್ಕ ಊರಿಂದ ಬಂದ್ಲು. ಆ್ಯಂಡ್ ಆ ಕಡೆಯಿಂದ ತಂಗಿ ಕೂಡ ಬರ್ತಾ ಇದ್ದಾಳೆ ಫಂಕ್ಷನ್ಗೆ. ಆ್ಯಂಡ್ ಇಲ್ಲೇ ಮಾಲೂರು ಕಡ್ತೂರ್ ಹತ್ರ ಇರೋದು ಫಂಕ್ಷನ್. ನಮ್ಮ ಸುಜಾತನ ಕೊಟ್ಟಿರೋದು ಮಾಲೂರ್ಗೆ. ಸೊ ಮಾಲೂರು ಕಡ್ತೂರ್ ಹತ್ರ. ಆ್ಯಂಡ್ ತೋಟ ನೋಡಿ, ಹಿಂದೆ ನಮ್ಮ ಚಿಕ್ಕಪ್ಪ ಬರ್ತಾ ಇದ್ದಾರೆ. ಗಾಳಿ ಬೀಸ್ತಾ ಇದೆ ಜೋರಾಗಿ. ಆರೆಂಜ್ ಕಲರ್ ನೋಡಿ ಸಖತ್ತಾಗಿದೆ. ಗಾಳಿ ನೋಡಿ ಎಷ್ಟು ಜೋರಾಗಿ ಬೀಸ್ತಾ ಇದೆ. ವಾತಾವರಣ ನೋಡಿ ಸಖತ್ತಾಗಿದೆ. ತೆಂಗಿನ ಮರಗಳೆಲ್ಲ ಈ ಕಡೆ ಕಡೆ ಕಾಣ್ತಾ ಇದೆ. ನೋಡಿ ಇಲ್ಲಿ ನೇರಳೆ ಹಣ್ಣು ಮರ ಇದೆ, ಇನ್ನು ಬಿಟ್ಟೇ ಇಲ್ಲ. ಮೂರು ವರ್ಷಕ್ಕೆ ಒಂದ್ಸತಿ ಬಿಡುತ್ತೆ ಇದು. ಬಿಟ್ಟರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ದೊಡ್ಡ ದೊಡ್ಡ ನೇರಳೆ.
ಪಿಂಕಿ ಊರಿಗೆ ಮುಂಚೆ ಆ ಕಡೆ ಸೀತಾಫಲ ಗಿಡ ಇದೆ, ಅದನ್ನು ಕಿತ್ತೋದಿಕ್ಕೆ ಹೋಗ್ತಿದ್ದಾಳೆ. ನಾನಿದು ಹಣ್ಣಾಗಿಲ್ಲ, ಇನ್ನೂ ಕಾಯಿ ಕಿತ್ತಬೇಡ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಈ ಕಡೆ ಅಕ್ಕ ಆಚೆ ನಿಂತ್ಕೊಂಡಿದ್ದಾಳೆ.
ನಮ್ಮಪ್ಪ ಮುನ್ಸಾಮಪ್ಪ ಹೆಂಗಪ್ಪ.
ಆ ಕೋಡಳಿಗೆ ಹೋಗಿ ಅಪ್ಪನನ್ನು ಕರ್ಕೊಂಡು ಫಂಕ್ಷನ್ಗೆ ಹೋದ್ವಿ. ಆ್ಯಂಡ್ ಕೋಡಳಿಯಿಂದ ಮಾಲೂರಿಗೆ ಹತ್ರನೇ. ಆ್ಯಂಡ್ ಎಲ್ಲರೂ ಬಂದು ಹಾಂ ಕುತ್ಕೊಂಡಿದ್ದೀವಿ. ಇನ್ನೂ ನನ್ನ ತಂಗಿ ಬರಬೇಕು. ಸೊ ಎಲ್ಲ ವೆಯ್ಟ್ ಮಾಡ್ಕೊಂಡು ಅವಳು ಬಂದಮೇಲೆ ಹೋಗೋಣ ಊಟಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಕಾಯ್ತಾ ಕೂತಿದ್ದೀವಿ. ನೋಡಿ ಇದೇ ಮಗುದು ಫಂಕ್ಷನ್ ಇದ್ದಿದ್ದು. ಅಲ್ಲಿ ಕಾಣಿಸ್ತಿರೋದು ನಮ್ಮ ಸುಜಿ. ಆ್ಯಂಡ್ ಈಗ ಎಲ್ಲ ಬಂದು ಊಟಕ್ಕೆ ಕೂತಿದ್ದೀವಿ. ಆ್ಯಂಡ್ ತುಂಬಾ ರಶ್ ಇತ್ತು, ಜನ ತುಂಬ ಜನ ಇದ್ದರು. ಆ್ಯಂಡ್ ವೆಯ್ಟ್ ಮಾಡಿ ಆಮೇಲೆ ಹೋದ್ವಿ. ಆ್ಯಂಡ್ ನನ್ನ ತಂಗಿಗೆ ಕಾದು ಕಾದು ಅವಳಂತೂ ಬಂದೇ ಇಲ್ಲ.
ಆ್ಯಂಡ್ ಆಯಿತು ತಿಂದಿದ್ದು ಎಲ್ಲ ಪಿಂಕಿ. ಹಾಂ, ನಮ್ಮ ಸುಜಮ್ಮ ಅವ್ರ ಫಂಕ್ಷನ್ನು ಆಯಿತು ತಿಂದಿದ್ದು. ಮೇಡಮ್ಮು ರೆಡಿಯಾಗಿದ್ದಾರೆ ಚೆನ್ನಾಗಿ.
ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ ಹಾಗೆ ನಮ್ಮ ತಂದೆ ನಿಂತ್ಕೊಂಡಿದ್ದಾರೆ. ಆ್ಯಂಡ್ ಎಲ್ಲ ಕೂಡ ಹರಟೆ ಹೊಡ್ಕೊಂಡು ಕೂತಿದ್ದೀವಿ ಇಲ್ಲಿ.
ಅಮಿತ್ ಈಗ ಹೋಗಿ ಬಾಳೆಹಣ್ಣು ಕಿತ್ಕೊಂಡ್ಬರ್ತಾನೆ. ಅಮಿತ್ ಗದೆ ಟಾಸ್ಕ್ ಇವಾಗ. ಬಾಳೆಹಣ್ಣು ಅಲ್ಲಿದೆ ನೋಡಲ್ಲಿದೆ.
ಅಮಿತ ಕಿತ್ಕೊಂಬರ್ತಾನೆ. ಹೋಗ ಅಮಿತ,
ನೋ ನೋ ನೋಡ, ಚಾನ್ಸೇ ಇಲ್ಲ.
ಇಲ್ಲ ಕಿತ್ಕೊಂಬರ್ಬೇಕು ಅಮಿತ,
ಚಲ್ರಿ.
ಹೋಗೋ. ವೇಸ್ಟ್ ಅಮಿತ್ ನೀನು.
Thank you.
Next ನಮ್ಮ ಶೋಭನ್ಗೆ ಟಾಸ್ಕು. ಶೋಭ ಹೋಗಿ ಕಿತ್ಕೊಂಬರ್ತಾಳೆ. ಹೋಗ್ ಶೋಭಾ,
ಎಷ್ಟು ಬಾಳೆಹಣ್ಣು
ಎರಡು ಕಿತ್ಕೊಂಬ. ನಮ್ಮ ಶೋಭಾ ನೋಡ್ಕೊಳ್ಳಿ ಇವಾಗ ಅಲ್ಲಿ ಕಿತ್ತಾಳೆ ಈಗ. ಹೋಗೋ, ಹೋಗ್ತಾವಳೆ.
ನಾನು ಹೋಗ್ತೀನಿ.
ಅಲ್ಲಿ ನೋಡಿ ಹೋಗ್ತಾವಳೆ. ಅವಳು ಕಿತ್ತಕ್ಕೆ ಆಗ್ತಾ ಇಲ್ಲ.
ಹಾಂ, ನಮ್ಮ ಅಕ್ಕ ಬಾಳೆಹಣ್ಣು ಕಿತ್ಕೊಂಬ ಅಂತ ಹೇಳಿದಾಗ ಅವಳು ಹೋಗಿ ಕಿತ್ತಾ ಇದ್ದಾಳೆ ಬಾಳೆಹಣ್ಣು. ಆ್ಯಂಡ್ ಎಲ್ಲ ಸುಮ್ಮನೆ ಹರಟೆ ಹೊಡ್ಕೊಂಡು ಕೂತಿದ್ವಿ. ನನ್ನ ತಂಗಿ ಬರಬೇಕಿತ್ತು, ಸೊ ಅವಳು ಊಟಕ್ಕೆ ಹೋಗಿದ್ಲು ತಿನ್ನೋದಕ್ಕೆ. ಸೊ ಅವಳಿಗೆ ವೆಯ್ಟ್ ಮಾಡಿಕೊಂಡು ಕಾಯ್ತಾ ಇದ್ವಿ.
ಕಿತ್ಕೊಂಬದ್ಲು ನಮ್ಮ ಶೋಭಾ. ಅವ್ರು ಯಾರೋ ಸಿಕ್ಕಿದ್ರು ಅಲ್ಲೇ ಸೆಟ್ಲ್ ಆಗ್ಬಿಟ್ಲು. ಟಾಸ್ಕ್ ಪಾಸು ನಮ್ಮ ಶೋಭಮ್ಮ ಟಾಸ್ಕ್ ಪಾಸ್ ಮಾಡ್ಬಿಟ್ಲು. ಸುಜಮ್ಮ ಓಡಾಡಿ ಓಡಾಡಿ ಟಯರ್ಡ್ ಆಗ್ಬಿಟ್ಟವಳೆ. ನಮ್ಮ ಚಿಕ್ಕಮ್ಮವರೆಲ್ಲ ಬೆಳಗ್ಗೆನೆ ಬಂದರು. ಹ್ಮ್
ಹಾಂ, ಆಡ್ಕೊ ಹೋಗ್ರಮ್ಮ ಇಬ್ರು ಗಾನ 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 ಅನ್ಕೊಂಡು ತಲೆ ತಿನ್ಕೊಂಡು. ವಾಗ್.
ತಂಗಿ ಕೂಡ ಈಗ ತಿನ್ಬಿಟ್ಟು ಈಗ ಬಂದಿದ್ದಾಳೆ ನೋಡಿ. ಗಾರು ಬೇಬಿ. ಯಾರಮ್ಮ?
ಇದು ನಮ್ಮ ಪಾರ್ಥ ಅವರ ತಾಯಿ ಹಾಗೆ ಅಜ್ಜಿ. ಅವರು ತಮಿಳ್ನಾಡಿಂದ ಇಲ್ಲಿ ಊರಿಗೆ ಬಂದಿದ್ದಾರೆ. ಪಾರ್ಥ ಫಂಕ್ಷನ್ಗೆ ಕರ್ಕೊಂಬಂದಿದ್ದಾನೆ. ಆ್ಯಂಡ್ ಫೈನಲಾಗಿ ನಮ್ಮ ಸುಜಾತಮ್ಮನಿಗೆ ಬಾಯ್ ಬಾಯ್ ಹೇಳ್ತಾ, ನನ್ನ ತಂಗಿ ಅವರು ಒಂದು ಕಾರಲ್ಲಿ ಬಂದಿದ್ದರು, ನಾವೊಂದು ಕಾರಲ್ಲಿ ಬಂದಿದ್ವಿ, ಮನೆಗೆ ಹೊರಟಿದ್ದೀವಿ.
ತಿಂದಿದ್ದೆಲ್ಲ ಆಯ್ತು, ಎಲ್ಲ ಮನೆ ಕಡೆ ಹೊರಟಿದೀವಿ. ಆ ಕಡೆ ನನ್ನ ತಂಗಿ ಇನ್ನೊಂದು ಕಾರಲ್ಲಿ ಬರ್ತಾ ಇದ್ದಾಳೆ. ಆ್ಯಂಡ್ ಇಲ್ಲಿಗೆ ಬಂದು ಇಲ್ಲಿ ಬಂದೆಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡ್ವಿ. ಈಗ ತೋಟದಲ್ಲೆಲ್ಲ ಒಂದು ರೌಂಡ್ ಸುತ್ಕೊಂಬರೋಣ.
ನೋಡಿ ಮಣ್ಣಲ್ಲಿ ಆಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು.
ಮಣ್ಣಲ್ಲಿ ಆಡ್ತಲ್ಲ ನಾವು ನಾವು ಸುಮ್ಮನೆ ಹಂಗಾಡ್ತಿರ್ತೀವಿ.
ಹ್ಞೂ ಹ್ಞೂ ಸಾಕು. ಮನೇಲಾದರೆ ಮಣ್ಣು ಸಿಗಲ್ಲ ಆಡೋಕ್ಕೆ. ನನ್ನ ಮಕ್ಳು ನೋಡಿ ಇಲ್ಲಿ ಬಂದು ಮಣ್ಣಲ್ಲಿ ಆಡ್ತಿದ್ದಾರೆ ಇಬ್ರು. ಮೆಣಸಿನ್ಕಾಯಿ ಗಿಡ ನೋಡಿ ಹೆಂಗಿದೆ, ಎಲ್ಲ ಮೇಲೆ ನೋಡ್ತಾ ಇದ್ದಾವೆ ಮೆಣಸಿನ್ಕಾಯಿ ಎಲ್ಲ. ನಾನು ಹಸಿ ಮೆಣಸಿನ್ಕಾಯಿ ಗಿಡ.
ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ತೋಟ ಎಲ್ಲ ಒಂದು ರೌಂಡ್ ಹೊಡಿತಾ ಇದ್ದೀವಿ ಇಲ್ಲೇನೆ. ಆ್ಯಂಡ್ ಮಾಲೂರು ತೋಟ ಬಂದು ಕೋಡಹಳ್ಳಿ. ಸೊ ಫಂಕ್ಷನ್ ಎಲ್ಲ ಮುಗಿಸ್ಕೊಂಬಂದು ಸೊ ಎಲ್ಲನೂ ತೋಟ ಎಲ್ಲ ಒಂದು ಕಡೆ ರೌಂಡ್ ಹೊಡಿತಾ ಇದ್ದೀವಿ. ಹೊಸ ಚಾನಲ್ ಹೊಸ ಪ್ರಯತ್ನ.
ಯಾಕೆ ಕೆಲವರೆಲ್ಲ ಕೇಳ್ತಿದ್ರು, ಯಾಕೆ ಹಳೆ ಚಾನಲ್ಲೇ ಮುಂದುವರ್ಸ್ಕೊಂಡು ಹೋಗ್ಬೋದಾಗಿತ್ತಲ್ಲ, ಹೊಸ ಚಾನಲ್ ಯಾಕೆ ಅಂತ ಹೇಳಿ. ಸೊ ನಾನು ಮೂರು ವರ್ಷ ನಾಲ್ಕು ವರ್ಷ ಆಯಿತು ಚಾನಲ್ನ ಸ್ಟಾರ್ಟ್ ಮಾಡಿ. ಯೂಟ್ಯೂಬ್ದು ಒಂದು ರೂಲ್ಸ್ ಇದೆ, ಅವರು ಒನ್ ಇಯರ್ ಒನ್ ಇಯರಿಂದ ಒಂದು ಟೂ ಇಯರ್ವರೆಗೂ ಅವಕಾಶವನ್ನು ನಮಗೆ ಕೊಡ್ತಾರೆ. ಏನಕ್ಕೆ ಅಂತಂದರೆ ಚಾನಲ್ನ ಮಾನಿಟೈಸ್ ಮಾಡ್ಕೊಳ್ಳೋಕ್ಕೆ. ಯೂಟ್ಯೂಬ್ನ ರೂಲ್ಸ್ನ ಪ್ರಕಾರ ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿರಬೇಕು, four thousand watch hour complete ಮಾಡಿರಬೇಕು, ಫೋರ್ ತೌಸಂಡ್ ವಾಚ್ ಅವರ್ ಅಥವಾ ಟೆನ್ ಮಿಲಿಯನ್ನು ಶಾರ್ಟ್ಸ್ದು ವ್ಯೂ ಆಗಿರಬೇಕು. ಇದರಲ್ಲಿ ಯಾವುದಾದ್ರೂ ಆಗಿರಬೇಕು ಕಂಪಲ್ಸರಿ ತೌಸಂಡ್ ಸಬ್ಸ್ಕ್ರೈಬರ್ಸ್, ಹಾಗೆ ಫೋರ್ ತೌಸಂಡ್ ವಾಚ್ ಅವರ್ಸು. ಇಲ್ಲ ವಾಚ್ ಅವರ್ ಇಲ್ಲ ಅಂತಂದರೆ ನಮ್ಮದು ಶಾರ್ಟ್ಸ್ದು ಬಂದ್ಬಿಟ್ಟು ಟೆನ್ ಮಿಲಿಯನ್ಸು ವ್ಯೂಸ್ ಆಗಿರಬೇಕು. ಸೊ ನನಗೆ ಏನಂದರೆ ವಾಚ್ ಅವರ್ ಆಲ್ಮೋಸ್ಟು ಹತ್ರ ಬರ್ತಾಯಿತ್ತು, ಜೊತೆಗೆ ಏಳು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದ್ದರು. ಆ್ಯಂಡ್ ಫೈನಲ್ ಏನಾಯಿತು ಅಂತಂದರೆ ತ್ರೀ ಇಯರ್ಸ್ ಆಗೋಯಿತು ಚಾನಲ್ ಸ್ಟಾರ್ಟ್ ಮಾಡಿ. ಸೊ ಹಾಗಾಗಿ ಚಾನಲ್ಲು ತ್ರೀ ಇಯರ್ಸ್ ಸ್ಟಾರ್ಟ್ ಮಾಡಿ ತ್ರೀ ಇಯರ್ಗೆ ಬಿತ್ತು ಚಾನಲ್ನ ಸ್ಟಾರ್ಟ್ ಮಾಡಿ. ಸೊ ಹಾಗಾಗಿ ಅವ್ರೇನು ಮಾಡ್ತಾರೆ, ನಾವು ಏನು ಇಷ್ಟು ದಿವಸ ವಿಡಿಯೋಗಳಲ್ಲಿ ಅರ್ನ್ ಮಾಡಿರ್ತೀವಲ್ವ ಪಾಯಿಂಟ್ಸು, ಅದನ್ನು ಎಲ್ಲ ವಾಚ್ ಅವರ್ ಆಗಿರ್ಬೋದು, ಶಾರ್ಟ್ಸ್ದು ವ್ಯೂಸ್ ಆಗಿರ್ಬೋದು, ಎಲ್ಲ ಕೂಡ ಮೈನಸ್ ಆಗ್ತಾ ಹೋಗುತ್ತೆ. ನಾವೇನು ಅವ್ರು ಕೊಟ್ಟಿರೋ ಕಾಲಾವಕಾಶದಲ್ಲಿ ಕಂಪ್ಲೀಟ್ ಮಾಡಿಲ್ಲ, ಚಾನಲ್ ಮಾನಿಟೈಸ್ ಆಗಲಿಲ್ಲ ಅಂತಂದರೆ ನಾವು ಅಷ್ಟು ದಿವಸ ಏನು ಮಾಡಿದ್ವಿ ಎಲ್ಲವೂ ಕೂಡ ಮೈನಸ್ ಆಗೋಗುತ್ತೆ. ಸೊ ಹಾಗಾಗಿ ನನ್ನ ಚಾನಲ್ಲು ಆ್ಯಂಡ್ ಫುಲ್ಲು ಮೈನಸ್ ಆಗೋಯ್ತು. ಆ್ಯಂಡ್ ಎಷ್ಟೇ ವಿಡಿಯೋಗಳನ್ನು ಹಾಕ್ತಾಯಿದ್ದೀನಿ, ಮೈನಸ್ ಆದಮೇಲೆ ಕೂಡ ವಿಡಿಯೋಗಳನ್ನು ಹಾಕ್ತಾನೇ ಇದ್ದೀನಿ ಹಾಕ್ತಾನೇ ಇದ್ದೀನಿ. ಯಾವುದೇ ಕಾರಣ ಕಾರಣಕ್ಕೂ ಚಾನಲ್ ಮಾತ್ರ ಮಾನಿಟೈಸ್ ಆಗ್ತಾಯಿಲ್ಲ. ಬದಲಿಗೆ ಆ ವ್ಯೂಸ್ ಎಲ್ಲವೂ ಕೂಡ, ಆ ವಾಚ್ ಅವರ್ ಏನಿತ್ತಲ್ವ ನಿಯರ್ ಬೈ ಫೋರ್ ತೌಸಂಡ್ ಬಂದಿತ್ತು, ಬಟ್ ಎಲ್ಲವೂ ಕೂಡ ಮೈನಸ್ ಆಗೋಯ್ತು. ಆ್ಯಂಡ್ ಈಗ ತೌಸಂಡ್ ಏನೋ ಇದೆ ವಾಚ್ ಅವರ್ ಅಷ್ಟೇ. ಆ್ಯಂಡ್ ಶಾರ್ಟ್ಸ್ದು ಬಂದ್ಬಿಟ್ಟು ಅದು ಕೂಡ ಆಲ್ಮೋಸ್ಟ್ ನಿಯರ್ ಬಂದಿತ್ತು. ಸೊ ಎಲ್ಲನೂ ಕೂಡ ಮೈನಸ್ ಆಗೋಯ್ತು. ಸೊ ಇನ್ನೆಷ್ಟು ವಿಡಿಯೋಗಳನ್ನು ಹಾಕಿದ್ರು ಆ ಚಾನಲಲ್ಲಿ ಪ್ರಯೋಜನ ಇಲ್ಲ ಅಂತ ಹೇಳ್ಬಿಟ್ಟು ಈಗ ಹೊಸ ಚಾನಲ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಳೆ ಚಾನಲ್ಗೆ ಏನು ಪ್ರೋತ್ಸಾಹವನ್ನು ಕೊಟ್ಟಿದ್ರಿ ಹಾಗೆ ಹೊಸ ಚಾನಲ್ಗೂ ಕೂಡ ಅದೇ ಪ್ರೋತ್ಸಾಹವನ್ನು ಕೊಡಿ. ಹಳೆ ಯಾರ್ಯಾರು ಹಳೆಯ roopakshatriya ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು, ದಯವಿಟ್ಟು ಈ ಚಾನಲ್ನು ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನನಗೆ ಒಳ್ಳೆ ಯೂಟ್ಯೂಬರ್ ಆಗಬೇಕು ಅನ್ನೋ ಆಸೆ ಇದೆ. ಸೊ ಹಾಗಾಗಿ ಆ್ಯಂಡ್ ಇವಾಗ ಒಳ್ಳೆ ಊಟ ಎಲ್ಲ ಆಯಿತು, ತಿಂದು ಬಂದು ತೋಟ ಎಲ್ಲ ಒಂದು ಕಡೆ ಅಡ್ಡಾಡ್ತಾ ಇದ್ದೀವಿ. ತಿಂದಿದ್ದೆಲ್ಲ ಸ್ವಲ್ಪ ಜೀರ್ಣ ಆಗಲಿ, ಗಾಳಿಗೆ ಬೇಗ ಜೀರ್ಣ ಆಗ್ಬಿಡುತ್ತೆ. ಆ್ಯಂಡ್ ಫ್ರೆಶ್ ಗಾಳಿ, ತೋಟ ತುಂಬ ಚೆನ್ನಾಗಿದೆ. ಆ್ಯಂಡ್ ಅಪ್ಪ ಗಿಡಗಳನ್ನೆಲ್ಲ ಕತ್ತರಿಸ್ಬಿಟ್ಟಿದ್ದಾರೆ, ಎಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ. ಇದು ಅವಾಗವಾಗ ಈ ಥರ ಕಟ್ ಮಾಡಬೇಕು, ಅವಾಗಲೇ ಕರೆಕ್ಟ್ ಟೈಮ್ಗೆ ಕರೆಕ್ಟಾಗಿ ಹೂವು ಬಿಡೋದು. ಸೊ ಹಾಗಾಗಿ ಎಲ್ಲ ಕಟ್ ಮಾಡಿದ್ದಾರೆ. ಹೂವು ಕೂಡ ಅಷ್ಟು ಇಲ್ಲ, ಬೆಳಗ್ಗೆಲ್ಲ ಕಿತ್ತಿದ್ದಾರೆ. ಒಂದಿಬ್ಬರೇನೋ ಕೆಲಸದವ್ರು ಬರ್ತಾರೆ, ಹೂವೆಲ್ಲ ಕಿತ್ತಿದ್ದಾರೆ. ಆ್ಯಂಡ್ ಅಪ್ಪನಿಗೂ ರೀಸೆಂಟಾಗಿ ಹುಷಾರಿರಲಿಲ್ಲ, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ವಿ. ಅಪ್ಪನಿಗೂ ಏನೋ ಪ್ರಾಬ್ಲಮ್ ಆಗಿತ್ತು ಸ್ಟಮಕ್ ಇದೆಲ್ಲನೂ. ಸೊ ಹಾಗಾಗಿ ಅಪ್ಪನಿಗೂ ಹುಷಾರಿಲ್ಲ, ವಯಸ್ಸು ಬೇರೆ ಆಯಿತು ಅವ್ರಿಗೆ ಪಾಪ.
ಆಯಿತು ಎಲ್ಲ. ಈಗ ಬಂದು ಆ ಟೀ ಎಲ್ಲ ಇಟ್ಬಿಟ್ಟು ಕುಡಿದು ಆ ತೋಟದ ಹತ್ರ ಇಲ್ಲಿ ಸ್ವಲ್ಪ ಸುಧ ಸುಧಾರಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಹಾಗೆ ಪಾರ್ಥ, ಲಕ್ಷ್ಮಿ, ಪಾರ್ಥ ಅವರ ತಾಯಿ ಹಾಗೆ ಅವ್ರ ಅಜ್ಜಿ ಎಲ್ಲ ಊರಿಂದ ಬಂದಿದ್ದಾರೆ ತಮಿಳ್ನಾಡಿಂದ. ಆ್ಯಂಡ್ ಅಮ್ಮನ ನೋಡಬೇಕು ಅಂತ ಹೇಳ್ಬಿಟ್ಟು ಅವರು ಹಾಗೆ ಬೆಲ್ಲಂಡೂರ್ಗೆ ಬರ್ತಾರೆ. ಸೊ ಎಲ್ಲರೂ ಕೂಡ ಬೆಲ್ಲಂಡೂರಲ್ಲಿ ಆ್ಯಂಡ್ ಜಾಲಿಯಾಗಿ ಟೈಮ್ನ ಸ್ಪೆಂಡ್ ಮಾಡ್ತೀವಿ. ನೋಡಿ, ತೆಂಗಿನಕಾಯಿ ಮರ ಇದೆ. ಸೊ ಅಲ್ಲಿ ತೆಂಗಿನಕಾಯಿ ಬಿದ್ದಿದೆಯೇನೋ ನೋಡ್ಕೊಂಬ ಅಂತ ಹೇಳ್ತಿದ್ದಾನೆ. ಸೊ ಹೋಗ್ತಾ ಇದ್ದೀನಿ. ಹತ್ರ ಸಖತ್ತಾಗಿ ಬೀಸ್ತಾ ಇದೆ ಆ್ಯಂಡ್ ತುಂಬ ಚೆನ್ನಾಗಿದೆ. ನಾವು ಬಂದಿರೋ ಟೈಮ್ ಇವಾಗ ವಾತಾವರಣ ತುಂಬ ಚೆನ್ನಾಗಿದೆ. ಮಳೆ ಏನೋ ಬೀಳೋ ಹಾಗಿದೆ ಏನೋ ನೋಡಿ, ಮೋಡಗಳು ಹೇಗಿದೆ ಮೋಡ. ಆ್ಯಂಡ್ ಫುಲ್ಲು ಮೋಡ ಇದೆ ಆ್ಯಂಡ್ ಮಳೆ ಬರೋ ಸಾಧ್ಯತೆ ಇದೆ. ಸೊ ಹಾಗಾಗಿ ವಾತಾವರಣ ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ತೆಂಗಿನಕಾಯಿ ಬಿದ್ದಿದೆಯೋ ಇಲ್ವೋ ನೋಡಕ್ ಬಂದೆ. ಇಲ್ಲಿ ಮರ ಇದೆ, ಇಲ್ಲ ಒಂದು ಕಾಯಿ ಬಿದ್ದಿಲ್ಲ. ಕೆಲವೊಂದ್ಸತಿ ಏನಾಗುತ್ತೆ, ತುಂಬಾ ಗಾಳಿ ಬಂದಾಗ ಕಾಯಿಗಳು ಬಿದ್ದೋಗ್ತವೆ. ತೆಂಗಿನಕಾಯಿ ಇದೆ, ಮರ ತುಂಬಾ ಇದೆ, ಕಾಯಿ ಕಾಯಿ ಇದೆ. ಆ ಕಡೆ ಒಣಗಿರೋ ಕಾಯಿ ಇದೆ, ಅವಾಗವಾಗ ಬೀಳ್ತಾ ಇರುತ್ತೆ. ಪಕ್ಕದ ತೋಟದಲ್ಲಿ ಏನೋ ಟ್ರ್ಯಾಕ್ಟರ್ ಏನೋ ಓಡಿಸ್ತಾ ಇದ್ದಾರೆ ನೋಡಿ. ಸಖತ್ತಾಗಿದೆ ವಾತಾವರಣ ಎಲ್ಲ ಕಡೆ, ಚೆನ್ನಾಗಿದೆಯಲ್ವಾ? ಈ ಕಡೆ ಮನೆಗಳು ಸ್ವಲ್ಪ ಜಾಸ್ತಿ ಇದೆ ನೋಡಿ. ಎಲ್ಲ ಒಳ್ಳೆ ಒಳ್ಳೆ ಮನೆಗಳನ್ನ ಇತ್ತೀಚೆಗೆಲ್ಲ ಚೆನ್ನಾಗಿ ಕಟ್ಕೊಂಡಿದ್ದಾರೆ ಕೋಡಹಳ್ಳಿನಲ್ಲಿಗೆ. ಆ್ಯಂಡ್ ರೋಸಸ್ ನೋಡಿ, ತುಂಬ ಮೇಡಮ್ಗಳು ವಿಡಿಯೋ ಹಿಡಿಯೋದನ್ನ ನೋಡ್ಬಿಟ್ಟು ಓಡ್ ಬರ್ತಾವ್ರೆ. ಎಲ್ಲಿ ವಿಡಿಯೋ ಹಿಡಿದ್ರು ಮೊಬೈಲ್ ಹಿಂಗೆ ಹಿಡ್ಕೊಂಡ್ರೆ ಸಾಕು, ಎಲ್ಲಿ ನಾನು ಇದೀವಿ ನಾವು ಇದೀವಿ ಅಂತ ಓಡ್ ಬಂದ್ಬಿಡ್ತಾರೆ ಇಬ್ರು. ಓ ಹೋ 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 ಎಲ್ಲ ಬಂದು ಡ್ರೆಸ್ ಚೇಂಜ್ ಮಾಡಿದ್ದಾರೆ ಇಲ್ಲಿ.
ನೋಡಿ ಮಾಸ್.
ಏನ್ ಮಾಸದು?
ಅದು ಮಾಸ್. ನನ್ನ ಇವಾಗ ತಾನೇ ನಮ್ಮ ಸ್ಕೂಲಲ್ಲಿ ಈ ಟೈನಿ ಫ್ಲವರ್ಸ್ ಪ್ಲಾಂಟ್ ಇಕ್ಕಿದ್ರೆ ಜಾರ್ ಬಿದ್ದು ಹೋಗ್ತೀವಿ.
ಹ್ಮ್ ಈ ಕಡೆ ನನ್ನ ತಂಗಿ ಆ ಹೂವು ಕಿತ್ತಾ ಇದ್ದಾಳೆ. ಆ್ಯಂಡ್ ಮೋಡ ನೋಡಿ ಫುಲ್ಲು ಹೆಂಗೆ ಇದೆ, ಮಳೆ ಬರೋ ಥರ. ಮೇಡಮ್ಮು ಹೂವು ಕಿತ್ಕೊಳ್ತಾ ಇದ್ದಾರೆ ಮನೆಗೆ. ಗಿಡದಲ್ಲಿ ನೋಡಿ, ಅದರಲ್ಲಿ ಗಿಡದಲ್ಲಿರೋ ಬೀಜಗಳು ಎಲ್ಲ ಹಣ್ಣಾಗಿ ಹೇಗೆ ಉದುರ್ಬಿಟ್ಟಿದೆ. ಗಿಡ ತುಂಬ ಇದೆ ನೋಡಿ ಈ ಥರ ಬೀಜ. ಆ್ಯಂಡ್ ಇದೆಲ್ಲನೂ ಹಾಕಿದ್ರೆ ಬರುತ್ತೆ, ಇದೆಲ್ಲ ಗಿಡ ಆಗತ್ತೆ. ಏನ್ ಗೊತ್ತಾ, ಕರಿಬೇವು ಗಿಡದಲ್ಲಿ ಈ ರೀತಿ ಆ, ಕರಿಬೇವಿನ ಹಣ್ಣು ಬಿಟ್ಟಿದೆ. ಇದನ್ನ ತಿಂದ್ರೆ ಬಾಯಲ್ಲಿ ಒಂಥರ ಕರಿಬೇವು ಸ್ಮೆಲ್ಲು ಪ್ಲಸ್ ಚೆನ್ನಾಗಿರುತ್ತೆ, ಸೂಪರ್ ಆಗಿದೆ. ಕ್ಯಾಮ್ರಾಗೆ ಹೆಂಗೆ ಬರ್ತಾ ಇದೆ, ಹ್ಮ್ ಸಿಹಿ ಸಿಹಿಯಾಗಿದೆ.
ಹಿಂಗೆ ನಾವು ಇದೇ ತರ ಏನ ಎಲ್ಲಾದ್ರೂ ನೋಡ್ಬೇಕು ನಮ್ಗೆ.
ಸೂಪರ್ ಆಗಿದೆ. ಅದು ಕರಿಬೇವಿನ ಹಣ್ಣು, ಗಿಡದಲ್ಲಿ ಕಾಯಿ ಟೈಪಲ್ಲಿ ಬಿಟ್ಟು ಹಣ್ಣಾಗುತ್ತೆ. ಹಣ್ಣು ತಿಂದ್ರೆ ಆ ಬಾಯೆಲ್ಲ ಸ್ಮೆಲ್ ಒಂಥರ ಚೆನ್ನಾಗಿರುತ್ತೆ, ಟೇಸ್ಟ್ ಸೂಪರ್ ಆಗಿರುತ್ತೆ. ನಾನು ಹಣ್ಣು ಕಿತ್ಕೊಟ್ ಕಿತ್ಕೊಟ್ಟಿದ್ದೀನಿ, ನೋಡೋಣ, ತಿನ್ ನೋಡಿ. ಪಿಂಕು ನೀನು ತಿನ್ನು.
ಹ್ಮ್
ಬಾಯೆಲ್ಲ ಸ್ಮೆಲ್ ಅಲ್ಲ,
ಇಲ್ಲ.
ಕರಿಬೇವು ಸ್ಮೆಲ್ ಹೊಡಿತಾ ಇದೆಯಲ್ಲ. ಆ್ಯಂಡ್ ಮೇಡಮ್ ಆ ಕಡೆ ನಕ್ಕೊಂಡು ಹೂವು ಕಿತ್ತಾ ಇದ್ದಾರೆ. ಬರೀ ನಲ್ಲಿಕಾಯೇ ಬಿದ್ದಿದೆ. ಆ್ಯಂಡ್ ನೋಡಿ ಮರದ ಮೇಲೆ ಬರೀ ನಲ್ಲಿಕಾಯಿ ಇದೆ ನೋಡಿ. ಯಾರು ಕಿತ್ತಲ್ಲ, ಈಗ ಗಾಳಿಗೆಲ್ಲ ಬಿದ್ದೋಗ್ತದೆ. ಮಳೆ ಬರಂಗಿದೆ, ವಿಪರೀತ ಗಾಳಿ ನೋಡಿ, ನಮ್ಮನ್ನೇ ಎಳ್ಕೊಂಡು ಹೋಗೋ ತರ ಇದೆ.
ಹೌದು ಫ್ರೆಂಡ್ಸ್, ಹೌದು ಫ್ರೆಂಡ್ಸ್.
ಓಡ್ ಬನ್ನಿ, ಓಡ್ ಬನ್ನಿ.
ಚಿಕ್ಕಿ ಚಿಕ್ಕಿ ಬೇಡವಾ?
ಅಲ್ಲಿ ನೋಡಿ ಹೆಂಗೆ ಹಾರಾಡ್ತಾ ಇದೀವೋ ಮರ ಗಿಡಗಳೆಲ್ಲ.
ಅಮ್ಮ.
ವಿಪರೀತ ಗಾಳಿ ಎಳ್ಕೊಂಡು ಹೋಗ್ತಾ ಇದೆ ಹಾಗೇನೇನೆ. ಏ ಬನ್ರಿ ಬೇಗ. ಹಾ ನೋಡಿ ಈಗ ಎಲ್ಲಾರು ಬೆಲ್ಲಂಡೂರ್ಗೆ ಹೋಗ್ತಾ ಇದೀವಿ. ಅಲ್ಲಿಂದ ಸೀದಾ ಚಿಕ್ಕ ತಿರುಪತಿ ಹತ್ರ ಬಂದ್ವಿ. ಅಲ್ಲಿ ಬಂದ್ಬಿಟ್ಟು ಚಿಕ್ಕ ತಿರುಪತಿ ಹತ್ರ ಈ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಅಂಗಡಿ ಇದೆ. ತುಂಬ ಚೆನ್ನಾಗಿ ಪಾನಿಪುರಿ, ಮಸಾಲೆ ಪೂರಿ ತುಂಬಾ ಚೆನ್ನಾಗಿರುತ್ತೆ. ನೀವು ಯಾರಾದರೂ ಬಂದರೆ ಇಲ್ಲಿ ಟೇಸ್ಟ್ ಮಾಡಿ. ಆ್ಯಂಡ್ ನಾವು ಇಲ್ಲಿ ಬಂದವಾಗೆಲ್ಲ ಟೇಸ್ಟ್ ಮಾಡ್ತಾ ಇರ್ತೀವಿ. ಚಿಕ್ಕ ತಿರುಪತಿ ಇಲ್ಲಿ ಕಾಣಿಸ್ತಿದೆಯಲ್ವಾ, ಚಿಕ್ಕ ತಿರುಪತಿ. ಇಲ್ಲಿ ಒಳ್ಳೆ ಪಾನಿಪುರಿ ಮಸಾಲೆ ಪುರಿ ಸಿಗುತ್ತೆ. ಆ್ಯಂಡ್ ತಿಂದ್ವಿ ನೋಡಿ, ಅಂಗಡಿ ಇದು, ಅಂಗಡಿ ನೇಮ್ ಇಲ್ಲಿದೆ. ಆ್ಯಂಡ್ ತುಂಬ ಚೆನ್ನಾಗಿದೆ ಪಾನಿಪುರಿ ಮಸಾಲೆ ಪುರಿ. ಆಯಿತು ತಿಂದಿದ್ದು, ಈಗ ಮನೆ ಕಡೆ ಹೊರಟಿದ್ವಿ. ಈಗ ತಾನೇ ಮನೆಗೆ ಬಂದೆ. ಸೊ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಹೊಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching.